ನಮಸ್ಕಾರ, ನಾನು ಸುಂದರೇಶ್ ಮೂರ್ತಿ ಅಂತ. ಒಂದು ದಿವ್ಯವಾದಂಥ ಔಷಧಿ ಬಗ್ಗೆ ನಾನೀಗ ತಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ಹೋಗ್ತಾಯಿದ್ದೇನೆ. ನಾನು ಉಪಯೋಗಿಸಿ ಗುಣ ಆದಂಥದ್ದು ಪೈಲ್ಸ್ಗೆ ಸಂಬಂಧಪಟ್ಟದ್ದು, ಅಂದರೆ ಮೊಳೆ ರೋಗಕ್ಕೆ ಸಂಬಂಧಪಟ್ಟದ್ದು. ಶ್ರೀಯುತ ವಿಜಯೇಂದ್ರ ಸರ್ ಅವರು ಕೇರಳ ಆಯುರ್ವೇದಿಕ್ ಬ್ಯಾನರ್ ಅಡಿಯಲ್ಲಿ ವೈದ್ಯರಾಜ್ ಕಂಪನಿಯ ಒಂದು ದಿವ್ಯವಾದಂಥ ಒಂದು ಔಷಧಿಯನ್ನು ನನ್ನಂಥ ಮೊಳೆ ರೋಗದಿಂದ ಬಳಲ್ತಾ ಇರ್ತಕ್ಕಂಥ ಆ ರೋಗಿಗಳಿಗೆ ಕೊಟ್ಟು ಉತ್ತಮ ರೀತಿಯಲ್ಲಿ ಗುಣ ಮಾಡ್ತಾಯಿದ್ದಾರೆ. ನಿಜಕ್ಕೂ ಇದು ಒಂದು ರೀತಿ ದಿವ್ಯ ಔಷಧ. ಯಾಕೆಂದರೆ ನಾನು ತುಂಬ ಬಳಲ್ತಾ ಇದ್ದೆ ಪೈಲ್ಸಿಂದ. ಆಸ್ಪತ್ರೆಗೆ ಹೋಗಿ ಅದನ್ನು ಆಪ್ರೇಷನ್ ಮಾಡಿಸಿ ಈ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಹಣ ವೇಸ್ಟ್ ಮಾಡಿಕೊಂಡು ನರಳೋದಕ್ಕಿಂತ ಇಲ್ಲೇನಿಲ್ಲ, ಬರೀ ಒಂದು ಲೇಹ್ಯ ಇದೆ. ಆ ಲೇಹ್ಯವನ್ನು ದಿನದಲ್ಲಿ 3 ಸಲ ಒಂದು ಅರ್ಧ ಅಥವಾ ಕಾಲು ಚಮಚ ತಿಂದರೆ ಸಾಕು. ತುಂಬ ಚೆನ್ನಾಗಿ ಪರಿಣಾಮಕಾರಿಯಾದಂಥ ಔಷಧ, ಚೆನ್ನಾಗಿ ಗುಣ ಆಗ್ತದೆ. ಇದು ನನ್ನ ವೈಯಕ್ತಿಕವಾದಂಥ ಹೇಳಿಕೆ. ನಾನು ತಗೊಂಡು ಎಷ್ಟು ರೀತಿ ಅದರಲ್ಲಿ ಅನುಭವ ಮಾಡಿದ್ದೀನಿ ಅನ್ನೋದು ತಮ್ಮೊಟ್ಟಿಗೆ ಹಂಚ್ಕೊತಾ ಇದ್ದೀನಿ. ಯಾವುದೇ ಪೈಲ್ಸ್ ರೋಗಿಗಳು ಈ ಔಷಧವನ್ನು ನಿರ್ಭೀತಿಯಿಂದ ಆರಾಮಾಗಿ ಸೇವನೆ ಮಾಡಿ ನಿಮಗೆ ಬಂದಿರತಕ್ಕಂಥ ಈ ಒಂದು ಕಾಯಿಲೆಯನ್ನು ಪರಿಹರಿಸ್ಕೋಬೋದು.